ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ಇವತ್ತು ಮಹಾಶಿವರಾತ್ರಿ. ಶಿವರಾತ್ರಿ ಭಾರತೀಯ ಪರಂಪರೆಯಲ್ಲಿ ಒಂದು ದೊಡ್ಡ ಹಬ್ಬ. ಮತ್ತೆ ಇನ್ನೊಂದು ದೃಷ್ಟಿಯಿಂದನೂ ಈ ಸ ಈ ರೀತಿ ಈ ವರ್ಷದ ಶಿವರಾತ್ರಿ ಮಹಾ ಕುಂಭಮೇಳದ ಮುಕ್ತಾಯ ಸಮಾರಂಭ. ಇವತ್ತೇ ಮುಕ್ತಾಯ ಆಗತ್ತೆ. ಒಂದ್ ರೀತಿ ಒಳ್ಳೇದು, ಯಾಕಂದ್ರೆ ಇಷ್ಟು ಗಲಾಟೆ ಒಂದೂವರೆ ತಿಂಗಳು ಕೋಟಿ ಕೋಟಿ ಜನ ಪರಿಸರವನ್ನ ಹಾಳು ಮಾಡಿದ ಒಂದು ಪ್ರಸಂಗದ ಮುಕ್ತಾಯ ಸಮಾರಂಭ ಇವತ್ತು. ಯಾಕಂದ್ರೆ ಸುಮ್ಮನೆ ಲೆಕ್ಕ ಹಾಕಿ ಒಂದು ಹನಿ ಪೆಟ್ರೋಲ್ ಉಳಿಸಿದ್ರೆ, ಒಂದು ಹನಿ ಡೀಸೆಲ್ ಉಳಿಸಿದ್ರೆ ಎಷ್ಟೋ ಒಳ್ಳೇದು ಅಂತ ಹೇಳಿ ಪ್ರಚಾರ ಮಾಡ್ತಿರ್ತಾರೆ ಸರ್ಕಾರದವ್ರು. ಈಗ ಪ್ರಾಯಶಃ ನಾ ಪಾದಯಾತ್ರೆ ನಡ್ಕೊಂಡು ಹೋದವರು, ಅಂದ್ರೆ ಕುಂಭಮೇಳದ ಸ್ನಾನ ಮಾಡಕ್ಕೆ ನಡ್ಕೊಂಡು ಹೋದವ್ರು ತುಂಬಾ ಕಡಿಮೆ. ತುಂಬಾ ಕಡಿಮೆ ಅಂದ್ರೆ ಕೋಟಿಗೊಬ್ರು ಇಲ್ಲ ಅಂತ ಕಾಣಿಸುತ್ತೆ. ಸಾಧುಗಳು ಅಲ್ಲಿಯವರು ಯಾರೋ ನಡೆದಿರ್ಬೋದು, ಇನ್ನೆಲ್ಲರೂ ಕೂಡ ಪೆಟ್ರೋಲು, ಡೀಸೆಲ್ಲು ಇಲ್ಲ ಎಲೆಕ್ಟ್ರಿಕ್ ವಾಹನಗಳು, ಇ ವಿ ಅದು ತುಂಬಾ ಕಡಿಮೆ, ಎಲೆಕ್ಟ್ರಿಕ್ ವಾಹನಗಳು ತುಂಬಾ ಕಡಿಮೆ, ಪೆಟ್ರೋಲು ಡೀಸೆಲ್ನವರೇ ಜಾಸ್ತಿ. ಮತ್ತು ಟ್ರೈನಲ್ಲಿ ಹೋದವರು ಈಗೆಲ್ಲ ವಿದ್ಯುದೀಕರಣ ಆಗಿದೆ, ರೈಲ್ವೆಗೆ ವಿದ್ಯುದೀಕರಣ ಆಗಿದೆ ಅಂದ್ರೂ ಕೂಡ ಆ ವಿದ್ಯುತ್ ಎಲ್ಲಿಂದ ಬರುತ್ತೆ ಅಂತ ತಿಳ್ಕೊಂಡಿರ್ಬೇಕು ನಾವು. ವಿದ್ಯುತ್ ಬರೋದು ಥರ್ಮಲ್ ಪವರ್ ಇಂದಾನೇ ಜಾಸ್ತಿ. ಹೈಡ್ರೋ ಪವರು ಅದು ಮಳೆಗಾಲದಲ್ಲಿ ಬರುತ್ತೆ. ಇನ್ನು ಕೆಲವು ನದಿಗಳು ಚಳಿಗಾಲದಲ್ಲೂ ಕೂಡ ತುಂಬಿ ಹರಿತವೆ, ಅಂದ್ರೆ ಬೇಸಿಗೆ ಕಾಲದಲ್ಲೂ ಹರಿತವೆ. ಅಂತ ಹೈಡ್ರೋ ಪವರ್ ತುಂಬಾ ಕಡಿಮೆ. ಅದು ಗಂಗಾ ನದಿ, ಯಮುನಾ ನದಿ ಇಂಥವು ಅವು ಹಿಮಾಲಯದಲ್ಲಿ ಹುಟ್ಟುತ್ತಾವಲ್ಲ, ಅಲ್ಲಿ ಹಿಮದ ಕಲ್ಲುಗಳು ಕರಗಿ ಬೇಸಿಗೆ ಕಾಲದಲ್ಲೂ ಕೂಡ ಹರಿತವೆ. ಆದ್ರೆ ಅಷ್ಟು ಫೋರ್ಸ್ ಇರಲ್ಲ. ಒಟ್ಟು ನಾವು ಉಪಯೋಗಿಸ್ತಕ್ಕಂತಹ ಏನು ಈ ಎಲೆಕ್ಟ್ರಿಕಲ್ ಅಲ್ಲಿ ಕರೆಂಟ್ ಅಲ್ಲಿ ಹೆಚ್ಚಾಗಿ ಥರ್ಮಲ್ ಪವರ್ ಅಂದ್ರೆ ಕಲ್ಲಿದ್ದಲನ್ನ ಸುಟ್ಟು ನಮಗೆ ಕರೆಂಟ್ ತಯಾರು ಮಾಡಿ ಕೊಡ್ತಕ್ಕಂಥದ್ದು. ಅದು ಕೂಡ ಪರಿಸರಕ್ಕೆ ಹಾನಿ, ತುಂಬಾ ಹಾನಿ. ಮತ್ತೆ ಹಾನಿ ಎನ್ನುವಂತಹದ್ದು ಯಾವುದರ ಹೆಸರಲ್ಲಾದರೂ ಹಾನಿ. ಆ ದೇವ್ರ ಹೆಸರಲ್ಲಿ ಮಾಡ್ರಿ ಅಥವಾ ಕೆಟ್ಟದ್ದರ ಹೆಸರಲ್ಲಿ ಮಾಡ್ರಿ. ಚುನಾವಣೆ ಬಂದ್ರೆ ತುಂಬಾ ವೇಸ್ಟ್ ಮಾಡ್ತಾರೆ. ಚುನಾವಣೆಗಿಂತ ಹೆಚ್ಚು ವೇಸ್ಟ್ ಆಗೋದು ಇಂಥ ಕುಂಭಮೇಳಗಳು. ಅವಾಗ ಬಹಳ ಜನ ಕೇಳೋದೇನೆಂದ್ರೆ, ಮುಸಲ್ಮಾನರು ಸೇರ್ತಾರಲ್ಲ, ಅವ್ರಿಗೆ ನೀವೇನು ಅನ್ನಂಗಿಲ್ಲ. ನೋಡ್ರಿ, ತಪ್ಪು ಯಾರು ಮಾಡಿದ್ರು ತಪ್ಪೇ, ಯಾವ್ದ್ರ ಹೆಸರಲ್ಲಿ ಮಾಡಿದ್ರು ತಪ್ಪೇನೆ. ಅಲ್ಲಿ ಒಂದು ಹತ್ತು ಲಕ್ಷ ಜನ, ಇಪ್ಪತ್ತು ಲಕ್ಷ ಜನ, ಮೂವತ್ತು ಲಕ್ಷ ಜನ ಸೇರ್ಬೋದು. ಅದು ಒಂದ್ಸಾರಿ ವರ್ಷದಲ್ಲಿ ಒಂದ್ಸಾರಿ ಖಾಯಂ ಇರ್ತದೆ ಅವ್ರದ್ದು ಕೂಡ. ಅದು ಏನ್ ನಾವು ಸರಿ ಅಂತ ಏನು ಹೇಳಿಲ್ಲ. ಅವರು ಒಂದು ನಿರ್ದಿಷ್ಟ ಜಾಗಕ್ಕೆ ಕಲ್ಲು ಹೊಡಿತಾರೆ, ಅದು ಸೈತಾನನ್ ಜಾಗ ಅಂತ ಗುರಿಪಡಿಸಿದ. ಸೈತಾನನೂ ಕೂಡ ಮಾಯೆಯೂ ಕೂಡ ಪರಮಾತ್ಮನ ಒಂದು ಅಂಶ, ಪರಮಾತ್ಮನ ಸೃಷ್ಟಿ. ಅದನ್ನು ದ್ವೇಷಿಸುವ ಅಗತ್ಯ ಇಲ್ಲ ಅಂತ ಹೇಳಿ ಒಬ್ಬ ಸಾಮಾನ್ಯ ಸಂತಳು, ಸೂಫಿ ಸಂತಳು ರಬಿಯಾ ಅಂತ ಹೇಳಿ ಆಕೆನೇ ಹೇಳ್ತಾಳೆ. ಸೈತಾನನ ಶಬ್ದನೇ ತೆಗೆದಾಕ್ಬಿಟ್ಟಿರ್ತಾಳೆ ಅವಳು, ಕುರಾನಿಂದ ತೆಗೆದಾಕ್ಬಿಟ್ಟಿರ್ತಾಳೆ. ಅಂದ್ರೆ ಅಂತಹ ಜ್ಞಾನಿಗಳು ಅವರಲ್ಲಿ ಉಂಟು. ನಮ್ಮಲ್ಲೇನು ಜ್ಞಾನಿಗಳಿಗೆ ಕೊರತೆ ಇಲ್ಲ, ತುಂಬಾ ಜ್ಞಾನಿಗಳಿದ್ದಾರೆ, ಸಿದ್ಧ ಪುರುಷರಿದ್ದಾರೆ, ತಪಸ್ವಿಗಳಿದ್ದಾರೆ. ಆದ್ರೆ ಅವರು ಕೂಡ ಕುಂಭಮೇಳಕ್ಕೆ ಹೋಗಿ ಕುಂಭಮೇಳದಲ್ಲಿ ಇದ್ಕೊಂಡು ಬಂದಂತಹ ಜನರಿಗೆ ಆಶೀರ್ವಾದ ಅಂತ ಹೇಳಿ ಏನ್ ಮಾಡ್ತಿದಾರಲ್ಲ, ಇದು ಹಿಂದಿನ ಕಾಲದಲ್ಲಿ ಸರಿ ಇತ್ತೇನೋ. ಹಿಂದಿನ ಕಾಲದಲ್ಲಿ ನಡ್ಕೊಂಡು ಹೋಗ್ತಿದ್ರು ಅಥವಾ ಎತ್ತಿನ ಗಾಡಿಗಳಲ್ಲಿ ಹೋಗ್ತಿದ್ರು, ಕುದುರೆ ಮೇಲೆ ಹೋಗ್ತಿದ್ರು, ಪರಿಸರಕ್ಕೆ ಹಾನಿ ಇರ್ಲಿಲ್ಲ. ಇವಾಗ ಯಾರು ನಡ್ಕೊಂಡು ಹೋಗ್ತಾರೆ? ಎಲ್ರು ಅದು ಅಷ್ಟು ದೂರ ಹೋಗ್ಬೇಕಾದ್ರೆ ಸಾವಿರದ ಎಂಟುನೂರ ಕಿಲೋಮೀಟರ್ ಮೇಲಾಗತ್ತೆ ಇಲ್ಲಿಂದ. ಅಲ್ಲಿಂದ ಹೋಗ್ಬೇಕಾದ್ರೆ ಕಾರು ಅಥವಾ ಬಸ್ಸು, ಟ್ರೈನು, ಆಮೇಲೆ ಇತರೆ ವಾಹನಗಳು, ಲಾರಿಗಳು ತಗೊಂಡು ಹೋಗ್ಬೋದು. ಏನೇ ತಗೊಂಡು ಹೋದ್ರು ಪೆಟ್ರೋಲು, ಡೀಸೆಲ್, ಪೆಟ್ರೋಲು, ಡೀಸೆಲ್, ಕೋಟ್ಯಂತರ ಲೀಟ್ರ್ ಸುಟ್ಟಾಕ್ಬಿಟ್ರಿ. ಹಾಗಾದ್ರೆ ಆಶೀರ್ವಾದ ಸಿಕ್ತಾ? ಸಿಕ್ತು ಅಂತ ಭಾವಿಸ್ಕೊಂಡ್ರಿ, ಖಂಡಿತ ಪರಮಾತ್ಮನ ಆಶೀರ್ವಾದ ಅಂತೂ ಸಿಕ್ಕಿಲ್ಲ. ಯಾಕೆ ಅಂದ್ರೆ ಪರಮಾತ್ಮನ ಆಶೀರ್ವಾದ ಸಿಗೋದು ಪ್ರಕೃತಿ ಮೂಲಕ. ಮರಗಿಡಗಳನ್ನು ಬೆಳೆಸಿದ್ರೆ ಪರಮಾತ್ಮನ ಆಶೀರ್ವಾದ.
ಆಮೇಲಿಂದ ಇನ್ನೊಬ್ಬರಿಗೆ ಹಿತ ಉಂಟು ಮಾಡಿದರೆ, ವೇದವ್ಯಾಸರು ಹೇಳಿದ್ದಾರೆ, ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ. ಪರೋಪಕಾರ ಮಾಡಿದ್ರೆ ಪುಣ್ಯ, ನದಿಲಿ ಮುಳುಗಿದ್ರೆ ಪುಣ್ಯ ಅಂತ ವೇದವ್ಯಾಸರು ಹೇಳಿಲ್ಲ. ಮತ್ತು ಭಗವದ್ಗೀತೆಯ ಯಾವ ಶ್ಲೋಕದಲ್ಲೂ ಕೂಡ ಹದಿನೆಂಟು ಅಧ್ಯಾಯ ಹೇಳಿದಾರಲ್ಲ, ಅಲ್ಲಿ ಎಲ್ಲಾದರೂ ತ್ರಿವೇಣಿ ಸಂಗಮದಲ್ಲೋ ಗಂಗಾ ನದಿಯಲ್ಲೋ ಅಥವಾ ಎಲ್ಲರ ಆಗ್ಲಿ ಮುಳುಗಿದೆ ಮುಳುಗಿದ್ರೆ ಡುಬ್ಕಿ ಲಗಾನ ಅಂತ ಅವರಿಗೆ. ಅದು ಸುಮ್ಮನೆ ಹೇಳಲ್ಲ, ಪವಿತ್ರ ಡುಬ್ಕಿ ಲಗಾನ, ಹೋಲಿ ಡೆಪ್, ಏನು ಹೋಲಿ ಡೀಪ್, ಏನಾದ್ರು ಡೆಪ್ತಾ ಡಿಪ್, ಹೋಲಿ ಡಿಪ್ ಅಂತ ಹೇಳ್ತಿದ್ದಾರೆ. ಅಂದ್ರೆ ಪವಿತ್ರವಾದ ಸ್ನಾನ, ಪವಿತ್ರವಾದ ಮುಳುಗು. ರಾಷ್ಟ್ರಪತಿಗಳಿಂದ ಹಿಡ್ಕೊಂಡು ಸಾಮಾನ್ಯ ದುಡ್ಡು ಕೂಡಿಸಿಟ್ಟಂತಹ, ವರ್ಷಾನುಗಟ್ಲೆ ದುಡ್ಡು ಕೂಡಿಸಿಟ್ಟು ಕುಂಭಮೇಳಕ್ಕೆ ಹೋಗ್ಬೇಕು ಅಂತ ಹೋಗಿ ಬೆಳಗಾವದವರು ಒಂದಷ್ಟು ಜನ ಸತ್ತು ಹೋದ್ರು. ಇಂಥವ್ರೆಲ್ಲರೂ ಮುಳುಗಿದ್ದಾರೆ. ಹಾಗಾದ್ರೆ ನಿಜವಾಗಿ ಪವಿತ್ರರಾದ್ರ, ಪವಿತ್ರರಾಗಿದ್ ಆಗಿದ್ರೆ, ಪವಿತ್ರ ಭಾವನೆ ಬಂದಿದ್ರೆ ಇಡೀ ದೇಶನೇ ಬದಲಾವಣೆ ಆಗೋಗ್ಬಿಡ್ಬೇಕಾಗಿತ್ತಲ್ಲ. ಆಗಲ್ಲ, ಖಂಡಿತ ಆಗಲ್ಲ. ಅದೇ ನಾನು ಹೇಳ್ತಿರ್ತೀನಿ, ಗುಡಿ ಕಟ್ಟಿದಾಗ್ಲೂ ಕೂಡ ಯಾವುದೇ ಒಂದು ಗುಡಿ, ಯಾವುದೇ ಒಂದು ಮಸೀದಿ, ಯಾವುದೇ ಒಂದು ಚರ್ಚ್, ನೀವು ಬೇಕಾದ ಹೆಸರು ಇಟ್ಕೊಂಡು ಕಟ್ರಿ. ಅಥವಾ ನಮ್ದು ಹೇಳೋಣ, ಯಾವುದೇ ಒಂದು ಬಸವ ಮಂಟಪ, ಬಸವ ಧ್ಯಾನಕ್ಕೆ ಸಂಬಂಧಪಟ್ಟದ್ದು ಯಾವುದೇ ಇರಲಿ ಕಟ್ಟಡ, ಯಾವ್ದಾದ್ರೂ ಕಟ್ಟಡ ಆಕ್ಸಿಜನ್ ಕೊಡ್ತಾವ? ಖಂಡಿತ ಇಲ್ಲ. ಸಿಮೆಂಟು ಇಟ್ಟಂಗಿ ಬಳಸಿ, ಅವು ಕೂಡ ಕಬ್ಬಣ, ಸಿಮೆಂಟ್ ಇಟ್ಟಂಗಿ, ಅವು ಪರಿಸರಕ್ಕೆ ಹೊರೆನೇ ಹೊರತು ಯಾವೂ ಕೂಡ ಪರಿಸರ ಸ್ನೇಹಿ ಅಲ್ಲ. ಆದ್ರಿಂದ ನಿಮ್ಮ ಪ್ರಳಯವನ್ನ ನೀವೇ ತಂದ್ಕೊಂಡಂಗೆ ಜಗತ್ತಿನ ಕೆಡುವಿಕೆಗೆ ಒಂದೊಂದು ಮೆಕ್ಕ ಸಮ್ಮೇಳನಗಳು, ಒಂದೊಂದು ಕುಂಭಮೇಳಗಳು, ಒಂದೊಂದು ಶರಣ ಮೇಳಗಳು ಯಾವುದೇ ಇರಲಿ, ನೀವು ನಡ್ಕೊಂಡು ಹೋದ್ರೆ ನಾನು ಒಪ್ಕೊಳ್ತೀನಿ, ಪಾದಯಾತ್ರೆ ಮಾಡಿದ್ರೆ ಒಪ್ಕೊಳ್ತೀನಿ. ಇನ್ನು ಜಾತ್ರೆಗಳು ಕೂಡ, ಮೊನ್ನೆ ಉಳುವಿ ಜಾತ್ರೆ ನೋಡಿದ್ವಿ, ಹೋಗ್ರಿ ಇವತ್ತು ಕೂಡ ಉಳುವಿ ಜಾತ್ರೆ ಆಗಿ ಹದಿನೈದು ದಿವಸ ಆಗಿದೆಯಲ್ಲ, ಇನ್ನೂ ಅಲ್ಲಿ ಕಸ ಕೊಳೆ, ಅವ್ರು ಮಾಡಿದ ಅಬದ್ಧಗಳು, ಏನು ಆ ಚಕ್ಕಡಿಗಳು ತಗೊಂಡು ಹೋದವ್ರು ಮಾಡಿದ ಅಲ್ಲಲ್ಲಿ ಕಲ್ಲು ಇಟ್ಬಿಟ್ಟಿರ್ತಾರೆ, ಆ ಕಲ್ಲು ಅಲ್ಲೇ ಬಿಟ್ಬಿಟ್ಟಿರ್ತಾರೆ, ಅಂತವೇ ಸಾವಿರಾರು ಕಲ್ಲು. ಅದರಿಂದ ಎಷ್ಟು ಜನರಿಗೆ ಅಪಾಯ, ಪ್ರಾಣಿಗಳಿಗೆ ಅಪಾಯ, ಪಕ್ಷಿಗಳಿಗೆ ತೊಂದರೆ. ಇದನ್ನೇ ಮಾಡ್ತಾ ಇದ್ದೀವಿ ದೇವರ ಹೆಸರಲ್ಲಿ, ಪರಿಸರ ಕೆಡಿಸುವಂತಹ ಕೆಲಸವನ್ನೇ ಮಾಡ್ತಾ ಇದ್ದೀವಿ. ಮತ್ತೆ ಇನ್ನು ಯಾವಾಗ ನೀವು ಶಿವರಾತ್ರಿ ಆಚರಿಸೋದು? ಶಿವನ ಶಿವನಿಗೆ ಮೆಚ್ಚುಗೆ ಆಗತ್ತಾ ನಿಜವಾಗಿ ಇದು? ಅಥವಾ ಬಸವಣ್ಣವರಾದ್ರೂ ಮೆಚ್ತಾರ? ಕೃಷ್ಣ, ರಾಮ, ನೀವೇನು ದೇವರ ಹೆಸರಲ್ಲಿ ಮಾಡ್ತಾ ಇದ್ದೀರಾ, ಭಾರತೀಯರಿರಲಿ, ಪಾಶ್ಚಿಮಾತ್ಯರಿರಲಿ, ಮುಸಲ್ಮಾನರಿರಲಿ, ಯಾರೂ ಕೂಡ ನಿಮ್ಮ ಕೆಲಸವನ್ನ ಅಲ್ಲಾಹನ ಅಲ್ಲಾಹನು ಕೂಡ ಮೆಚ್ಚಂಗಿಲ್ಲ. ಏಳ್ನೂರು ಜನ ಸತ್ತೋಗ್ಬಿಟ್ರು ಒಂದ್ಸಾರಿ ಕಾಲು ತುಳಿತಕ್ಕೊಳಗಾಗಿ ಮೆಕ್ಕಾದಲ್ಲಿ. ಏಳ್ನೂರಕ್ಕಿಂತ ಜಾಸ್ತಿ ಜನ, ಅದು ಲೆಕ್ಕ ಸಿಕ್ಕಿದ್ದು, ಲೆಕ್ಕ ಸಿಗಲಾರದ್ದೆಷ್ಟೋ ಗೊತ್ತಿಲ್ಲ. ಅಂದ್ರೆ ಇಂಥವು ದೇವ್ರ ಹೆಸರಲ್ಲಿ ಆದ್ರೆ ದೇವರು ಖಂಡಿತ ಮೆಚ್ತಾನ? ಮೆಚ್ಚಂಗಿಲ್ಲ. ಹಾಗಾದ್ರೆ ನಾವು ದೇವರು ಮೆಚ್ಚಿಸುವ ಕೆಲಸ ಸತ್ಸಂಗ ಮಾಡಬೇಕು. ಮಾಡಿ ನೀವಿದ್ದಲ್ಲೇ ಗುಡಿಗಳಿಗೆ ಹೋಗಿ ಧ್ಯಾನ ಮಾಡಿ, ಜಪ ಮಾಡಿ, ಪೂಜೆಯನ್ನು ಮಾಡಿ, ಅದರ ಕೆಡಿಸ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಕೆಡಿಸ್ತಕ್ಕಂಥ ತುಪ್ಪದ ಅಭಿಷೇಕ, ಹಾಲಿನ ಅಭಿಷೇಕ. ಹಾಲು ಕುಡಿಯೋಕ್ಕೆ ನಮ್ಮ ಮಕ್ಳಿಗೆ ಒಳ್ಳೆ ಹಾಲು ಸಿಗ್ತಾ ಇಲ್ಲ, ತಿನ್ನಕ್ಕೆ ಒಳ್ಳೆ ತುಪ್ಪ ಸಿಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಅದನ್ನ ಅಭಿಷೇಕ ಮಾಡಿ ಒಂದಷ್ಟು ಕೆಡಿಸಿ, ಇನ್ನೊಂದಿಷ್ಟು ಪ್ರಸಾದ ಅಂತ ತಗೊಳ್ತಿರಲ್ಲ, ಅದನ್ನೂ ಕೆಡಿಸಿರ್ತಿಲ್ಲ. ಯಾಕಂದ್ರೆ ಧೂಳು ಅಥವಾ ಮತ್ತೊಂದು ಮತ್ತೊಂದು ಸೇರ್ಕೊಂಡ್ರೆ ಅದು ಪ್ರಸಾದ ಅಂತ ತಗೊಂಡ್ರು ತಪ್ಪೇನೆ. ಕೆಲವು ಕಡೆ ಜಾತ್ರೆಯಲ್ಲಿ ಅನ್ನದಾಸೋಹ ಮಾಡ್ಬೇಕಾದ್ರೆ ಅನ್ನನ ಬಸಿದ್ಬಿಟ್ಟು ಇಂತಹ ಈ ಕಲ್ಲಿನ ಬಾನಿಗಳ ಸ್ವಚ್ಛ ಮಾಡಿ ಅಲ್ಲಿ ಹಾಕ್ತಿರ್ತಾರೆ. ಅದನ್ನ ಯಾರಾದರೂ ವಿಜ್ಞಾನಿಗಳು ಮತ್ತು ಏನು ವಿಜ್ಞಾನವನ್ನ ಒಪ್ತಕ್ಕಂಥವ್ರು, ಅಥವಾ ಈಗೇನು ಕೊರೋನಾ ಅಂತ ಸಂದರ್ಭದಲ್ಲಿ ಎಲ್ಲ ಹೇಳಿದ್ರಲ್ಲ, ಚೆಕ್ ಮಾಡಿರಲ್ಲ, ಅದನ್ನ ಯಾರೂ ಒಪ್ಪಲ್ಲ. ಸಿಕ್ ಸಿಕ್ಕಲ್ಲಿ ಪ್ರಸಾದವನ್ನು ಹಾಕಿ ಮಾಲ್ದಿ ಹಾಕಿ ಅದನ್ನೇ ಪ್ರಸಾದ ಅಂತ ತಿನ್ನೋದು, ಎಲ್ಲರೂ ಅವತ್ತು ತಿಂದು ಉದ್ಧಾರ ಆದ್ವಿ ಅಂತ ಭಾವಿಸ್ಕೊಳ್ಳೋದು ಖಂಡಿತ ಅಲ್ಲ, ಅದು ಸರಿಯಾದ ಕ್ರಮ ಅಲ್ಲ. ಸತ್ಸಂಗ ಮಾಡ್ಬೇಕಾದ್ರೆ ಮಾಡಿ, ಎಲ್ಲರೂ ಸೇರ್ಕೊಳ್ಳಿ, ಆರೋಗ್ಯಕರವಾಗಿ ಅಡಿಗೆ ಮಾಡ್ಕೊಳ್ಳಿ, ಎಷ್ಟು ಜನ ಸೇರಕ್ ಸಾಧ್ಯವೋ ಅಷ್ಟೇ ಜನ ಸೇರ್ಕೊಳ್ಳಿ, ನಿಮ್ಮ ನಿಮ್ಮ ಮನೆಗಳಲ್ಲೇ ಸೇರ್ಕೊಳ್ಳಿ, ನಿಮ್ಮ ನಿಮ್ಮ ಊರು ಗುಡಿಗಳಲ್ಲೇ ಸೇರ್ಕೊಳ್ಳಿ. ಆದ್ರೆ ಸದ್ಭಾವ ಉಂಟಾಗದೆ ಹೋದ್ರೆ, ಪ್ರೀತಿ ಭಕ್ತಿ ಉಂಟಾಗದೆ ಹೋದ್ರೆ, ಸುಮ್ಮನೆ ನೆಪಕ್ಕೆ ಮಾಡ್ತಕ್ಕಂತಹ ಶಿವರಾತ್ರಿಗಳಿರ್ಲಿ, ಅವರಾತ್ರಿಗಳಿರ್ಲಿ, ಇನ್ನು ಹುಣ್ಣಿಮೆ ಹೆಸರಲ್ಲಿ ಮಾಡ್ತಿರಲ್ಲ ಎಲ್ಲಮ್ಮನ ಜಾತ್ರೆ, ಅವಂತೂ ಹೇಳಲೇಬಾರ್ದು ಬಿಡಿ, ಪ್ರಸ್ತಾಪನೆ ಮಾಡಬಾರ್ದು. ಅಷ್ಟು ಕೊಳಕು, ಅಷ್ಟು ಕೆಡುಕು. ಇಂಥವನ್ನ ಮಾಡಿಕೊಂಡು ಯಾವಾಗ ನಾವು ಉದ್ಧಾರ ಆಗ್ತಕ್ಕಂಥದ್ದು? ಅದಕ್ಕೆ ಆ ನಿಟ್ಟಿನಲ್ಲಿ ವಿಚಾರ ಮಾಡಿ ನಾವು ಇಟ್ಕೊಂಡಿದ್ದೀವಿ. ಇವತ್ತು ಸಾಮೂಹಿಕ ಲಿಂಗ ಪೂಜೆ ಇಟ್ಕೊಂಡಿದ್ದೀವಿ, ಆಮೇಲಿಂದ ಭಜನೆ ಇಟ್ಕೊಂಡಿದ್ದೀವಿ, ಸೇರ್ತೀವಿ ಒಂದ್ ಅರವತ್ತು ಎಪ್ಪತ್ತು ಎಂಬತ್ತು.
ಬಹಳ ಜನ ಅಂದ್ರೆ ನೂರು ಜನ ಸೇರ್ಬೋದು, ಮತ್ತೆ ಯಾರಿಗೂ ತೊಂದರೆ ಆಗಲ್ಲ, ನೂಕು ನುಗ್ಗಲಾಗಲ್ಲ. ಮತ್ತು ಆ ಹೆಸರಲ್ಲಿ ನೀವು ಇಲ್ಲಿಗೆ ಬಂದ್ರೆ ಪವಿತ್ರ ಆಗೋಗ್ಬಿಡ್ತೀರಿ, ಪುನರ್ಜನ್ಮ ಇಲ್ಲ ನಿಮಗೆ ಅನ್ನುವ ಭ್ರಮೆಯನ್ನು ನಾವು ಹುಟ್ಟಿಸಲ್ಲ. ಒಳ್ಳೆ ಕೆಲಸ ಮಾಡಿ, ಒಳ್ಳೆದನ್ನು ಓದಿ, ಒಳ್ಳೆದನ್ನು ಹಾಡಿ ಉದ್ಧಾರ ಆಗ್ತೀರ. ಏನೋ ಒಂದು ಒಂದು ಕೆಲಸ ಮಾಡಿದ ಕ್ಷಣಕ್ಕೆ ಉದ್ಧಾರ ಆಗ್ಬಿಡ್ತೀರಿ ಅಂತೇಳಿ ಶರಣರು ಹೇಳಲ್ಲ. ಹನ್ನೆರಡನೇ ಶತಮಾನದಲ್ಲೇ ಹೇಳ್ಬಿಟ್ಟಿದ್ದಾರೆ, ಒಬ್ಬರ ಮನವನ್ನು ನೋಯಿಸಿ ಒಬ್ಬರ ಮನೆಯ ಘಾತವ ಮಾಡಿ ಗಂಗೆಯಲ್ಲಿ ಮುಳುಗಿದರೆ ಏನಹುದೋ. ಅಂದ್ರೆ ಒಬ್ಬರಿಗೆ ನೋಯಿಸಿ, ಅಂದ್ರೆ ಈಗ ಇಡೀ ಭಾರತ ದೇಶಕ್ಕೆ ನೋಯಿಸ್ಬಿಟ್ರಿ, ಕೋಟಿ ಕೋಟಿ ಕೋಟ್ಯಂತರ ಲೀಟರ್ ಡೀಸೆಲ್ ಸುಟ್ರಲ್ಲ ದೇವರ ಹೆಸರಲ್ಲಿ, ಇಡೀ ಭಾರತದ ಹೆಸರಲ್ಲಿ ಭಾರತ ದೇಶಕ್ಕೆ ನೋವು ಮಾಡ್ದಂಗೆ. ಮೋದಿನೇ ಇರ್ಲಿ, ರಾಷ್ಟ್ರಪತಿನೇ ಇರ್ಲಿ, ಇನ್ಯಾವರೇ ಸಚಿವ ಸಂಪುಟದವ್ರು ಇರ್ಲಿ, ನೀವು ಸರ್ಕಾರದ ಹೆಸರಲ್ಲಿ ಹೋಗಿ ಮುಳುಗ್ ಬಂದಿದ್ರೆ ನೀವು ಮಾಡಿದ್ದು ತಪ್ಪೇ. ಆದ್ರಿಂದ ಅದನ್ನ ಯಾರು ಮಾಡೋದು ಬೇಡ. ಸರ್ಕಾರದ ಹೆಸರಲ್ಲಿ ದೇವರಿಗಾಗಿ ಬಳಸೋದ್ ಬೇಡ. ನಿಮ್ ನಿಮ್ಮ ವೈಯಕ್ತಿಕ ದುಡ್ಡು ಕೊಡಿ, ಅದಕ್ಕೆ ವೈಯಕ್ತಿಕ ಹಣ ಕೊಡಿ, ಆವಾಗ ನಾವು ನಿಮ್ಮನ್ನು ಒಪ್ಕೊಳ್ತೀವಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.